ಅದೇ ರೀತಿಯಾಗಿ ಇದೊಂದೇ ಅಲ್ಲ, ಆಂಧ್ರ ಪ್ರದೇಶ, ವಿಜಯವಾಡ, ತೆಲಂಗಾಣ ಎಲ್ಲ ರಾಜ್ಯದಲ್ಲೂ ಕೂಡ ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಹೋದ ಕಡೆ ಎಲ್ಲ ಈ ರೀತಿಯಾಗಿರ್ತಕ್ಕಂಥ ಸಾವಿರಾರು ಜನ ಕಡೆಯಿಂದ ಬಂದು ಸೀರೆಗಳನ್ನ ಕೊಟ್ಟು ಹೆಣ್ಮಕ್ಳನ್ನ ಸಂತೈಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇವತ್ತು ಅಂಥದೇ ಒಂದು ಕಾರ್ಯಕ್ರಮ ಇವತ್ತು ಸಿರಾದಲ್ಲಿ ನಡೀತಾ ಇದೆ ಅಂತಕ್ಕಂಥ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಬಹುಶಃ ನೀವು ನೀವು ಯಾರಾದ್ರೂ ಕೂಡ ಬೆಂಗಳೂರಿಗೆ ಹೋದಂತ ಸಂದರ್ಭದಲ್ಲಿ ನನಗೆ ಬಂದಂತ ಕಷ್ಟ ಏನಾದ್ರು ಅಂದ್ರೆ ಚುನಾವಣೆಗೆ ಅಂತಲ್ಲ, ಯಾವುದೇ ಕಷ್ಟ ಬಂದ್ರು ಕೂಡ ಆ ತಾಯಿಯ ದರ್ಶನವನ್ನ ನೀವು ಪಡೀರಿ. ಆ ತಾಯಿ ಅಂತಂದ್ರೆ ನೀವು ಅಲ್ಲಿವರೆಗೂ ಬೆಂಗಳೂರಿಗೆ ಹೋಗದೆ ಇದ್ರು ಕೂಡ ಕೊನೆ ಪಕ್ಷ ನಮ್ಮ ಆ, ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗುವಂತ ಕೆಲಸವನ್ನ ನೀವು ಮಾಡಿದ್ರೆ ಎಷ್ಟೋ ಜನದ ಕಷ್ಟ ನಿವಾರಣೆ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಪ್ರತ್ಯಕ್ಷವಾಗಿ ಇವತ್ತು ದುರ್ಗಮ್ಮ ನೋಡ್ತಾ ಇದ್ದಾರೆ ಈ ಕಾರ್ಯಕ್ರಮನ. ನನಗೊಂದು ಅನಂತರಾಮರವರೇ ಇಲ್ಲಿ ಮೆಚ್ಚಬೇಕಾಗಿರ್ತಕ್ಕಂಥದ್ದು ಅಂದ್ರೆ, ಸಿರಾದಲ್ಲಿ ನಾನು ಒಬ್ಬ ಶಾಸಕರಾಗಿರ್ತಕ್ಕಂಥದ್ದನ್ನು ಪುಣ್ಯ ಅಂತ ಭಾವಿಸ್ತೀನಿ. ಸಿರಾ ನೆಲಕ್ಕೆ ಒಂದು ಸಾವಿರ ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿ ಆ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಹಿಂದೂಗಳು ಹೋಗ್ತಾರೆ, ಮುಸ್ಲಿಮರು ಕೂಡ ಬರ್ತಾರೆ. ಹಿಂದೂಗಳು ಮುಸ್ಲಿಮರು ಎಲ್ಲರೂ ಕೂಡ ದುರ್ಗಮ್ಮನ ಆಶ್ರಮದಲ್ಲಿ ಇದ್ದಾರೆ, ಅಲ್ಲಿ ಬರ್ತಾರೆ. ಬಹುಶಃ ಈ ರೀತಿಯಾಗಿರ್ತಕ್ಕಂಥ ಜಾತ್ಯಾತೀತವಾಗಿರ್ತಕ್ಕಂಥ ದೇವರು ಅಂತಂದ್ರೆ ನಮ್ಮ ದುರ್ಗಮ್ಮ. ಆ ದುರ್ಗಮ್ಮನ ಆಶೀರ್ವಾದ ಯಾವತ್ತೂ ಇರುತ್ತೆ ಅನ್ನೋದ್ರ ಜೊತೆಗೆ ನಾವು ಇಂಥದೇ ಒಂದು ಕಾರ್ಯಕ್ರಮನ ತಾವರೆಕೆರೆಯಲ್ಲಿ ಮಾಡಿದ್ವಿ. ತಾವರೆಕೆರೆಯಲ್ಲಿ ಮಾಡಿದಾಗ ಆ ಕಾರ್ಯಕ್ರಮದಲ್ಲಿ ಪ್ರೇರೇಪಣೆ ಆದ ಮೇಲೆ ನಾನು ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಕಟ್ಟಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿದೆ. ತಾಯಿ ಮಕ್ಕಳ ಆಸ್ಪತ್ರೆ ಇವತ್ತು ಸಿರಾದಲ್ಲಿ ಕಟ್ಟಿರ್ತಕ್ಕಂಥದ್ದು ಎಷ್ಟೋ ಜನಕ್ಕೆ ಜೀವವನ್ನು ಕೊಡುವಂತ ಕೆಲಸವನ್ನು ಮಾಡಿದೆ, ಎಷ್ಟೋ ಜನಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆ ಆಸ್ಪತ್ರೆಯಲ್ಲಿ ಇವತ್ತು ಒಂದು ದಿನಕ್ಕೆ ಕನಿಷ್ಠ ಅಂದ್ರೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನರವರೆಗೂ ಕೂಡ ಬರ್ತಾರೆ ಔಟ್ ಪೇಷಂಟ್ಗಳು. ಅದು ಏನೇ ಆಗಲಿ, ಅದರಲ್ಲಿ ತಪ್ಪು ಕೂಡ ಆಡಳಿತದ ಏನೇ ಇದ್ರು ಕೂಡ ಡಾಕ್ಟರ್ಗಳು ಒಳ್ಳೆ ಕೆಲಸ ಮಾಡಿ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ತಾಯಿ ಮಕ್ಕಳ ಆಸ್ಪತ್ರೆ ಅಂದ್ರೆ ಕೇವಲ ಸಿರಾದಲ್ಲಿ ಅಲ್ಲ, ಮಡಕಶಿರ, ಮಧುಗಿರಿ, ಕೊರಟಗೆರೆ, ಚಿಕ್ಕನಾಯಕನಹಳ್ಳಿ ಎಲ್ಲ ಭಾಗದಿಂದಲೂ ಕೂಡ ಇಲ್ಲಿಗೆ ಬರುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇದಕ್ಕೆ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಕಟ್ಟೋದಕ್ಕೆ ಪ್ರೇರೇಪಣೆ ಆಗಿತ್ತು ಅಂತ ಹೇಳಿದ್ರೆ ನನಗೆ ಈ ರೀತಿಯಾದಂತ ಒಂದು ಕಾರ್ಯಕ್ರಮನ ತಾವರೆಕೆರೆಯಲ್ಲಿ ಮಾಡಿದ್ರಿಂದ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಿ ಹೇಳಕ್ ಹೇಳೋದ್ ಜೊತೆಗೆ ಅದಕ್ಕೆಲ್ಲದಕ್ಕೂ ಕೂಡ ಬೆಂಬಲ ಸಹಕಾರ ಯಾರ್ದು ಅಂತಂದ್ರೆ ಅನಂತರ ಬಂದಿತ್ತು, ಚೌಡೇಶ್ವರಿ ತಾಯಿ ಇತ್ತು. ಇವತ್ತು ಚೌಡೇಶ್ವರಿ ದೇವಸ್ಥಾನನೂ ಕೂಡ ಬಹುಶಃ ನಾನು ಬಹುಶಃ ನಾನು ಹೇಳ ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ, ನಾನು ಆ ದೇವಸ್ಥಾನ ಕಟ್ಟಕ್ ಕೊಟ್ಟಾಗ ಏನೆಲ್ಲ ತೊಂದರೆಗಳು ಬಂತು, ಬಹಳ ಜನ ಇವತ್ತು ನನ್ನ ಮೇಲೆ ಮೀಸೆ ತಿರುವುದು ಸವಾಲ್ ಮಾಡಿದ್ರು. ಅದೇನೇ ಆದ್ರೂ ಕೂಡ ಇವತ್ತು ನಾನು ಸಂಬಂಧಪಟ್ಟ ಮಂತ್ರಿಯಾಗಿ ನಾನು ಸುಮಾರು ಒಂದು ಕೋಟಿ ರೂಪಾಯಿ ದುಡ್ಡು ಕೊಟ್ಟೆ.
ನನ್ನ ಇವತ್ತು ನನ್ನ ಸ್ನೇಹಿತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಇವತ್ತಿಲ್ಲ. ಅವ್ರು ಹೇಳಿದೆ, ಅವ್ರಿಗೆ ನಾನೇನೋ ಒಂದು ಸಹಾಯ ಮಾಡಿದ್ದೆ. ಆಗ ನಾರಾಯಣ ಸ್ವಾಮಿ ಬಂದು ನಾನು ಕೇಳಿದ್ರು, ಸರ್ ನೀವು ಈ ದೇವಸ್ಥಾನ ಕಟ್ಟೋದಕ್ಕೆ ಧೈರ್ಯ ಬೇಕು ಅಂತ ಧೈರ್ಯ ಕೆಲಸ ಮಾಡಿದ್ದೀರಿ, ನಾನ್ ನಿಮ್ ಜೊತೆಗಿರ್ತೀವಿ ಸರ್ ಅಂತ. ನಿನ್ ಜೊತೆಗಿದ್ದು ನನಗೇನಾಗಬೇಕಾಗಿದೆಯಾ, ನಾನ್ ನಿನ್ಗೊಂದು ಸಹಾಯ ಮಾಡಿದ್ದೀನಿ, ನಿನಗ್ ಜ್ಞಾಪಕ ಇದೆಯಾ ಅಂತ ಕೇಳಿದೆ. ಆಗ ಖಂಡಿತ ಜ್ಞಾಪಕ ಇದೆ ಸರ್ ಅಂತ. ಬಾ ಬಾ ದೇವ್ರ ಹತ್ರಕ್ಕೆ ಹೋಗೋಣ ಕೇಳುವ, ಏನ್ ಏನ್ ಸಹಾಯ ಮಾಡ್ತೀನಿ ನೀನ್ ಹೇಳು, ನನ್ನ ಸ್ನೇಹಿತ ನೀನು ನನ್ನ ಹತ್ರಕ್ಕೆ ಬಂದಿಲ್ಲ, ಒಂದು ಎಲೆಕ್ಷನ್ ನನ್ನ ಜೊತೆ ಬಂದಿಲ್ಲ, ನೀನ್ ಬಾಯಿಲಿಂದ ದೇವ್ರ ಹತ್ರ ಕರ್ಕೊಂಡೋದಾಗ ಅವನು ಹೇಳ್ದ ದೇವರಲ್ಲಿ, ನಾರಾಯಣ ಸ್ವಾಮಿ ಈ ದೇವಸ್ಥಾನಕ್ಕೆ ಬೇಕಾಗ್ತಕ್ಕಂಥ ಸಂಪೂರ್ಣವಾದಂತ ಕಲ್ಲನ್ನ ಕೊಡ್ತೀನಿ ಅಂತ ಹೇಳ್ದ. ಅದು ಸುಮಾರು ಎರಡರಿಂದ ಮೂರು ಕೋಟಿ ರೂಪಾಯಿ ಒಟ್ಟು ಇವತ್ತು ಕಲ್ಲು ಅಲ್ಲಿ ಬಂದಿದೆ. ಅಂದ್ರೆ ನಾನು ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ನಾರಾಯಣ ಸ್ವಾಮಿಗೂ ಕೂಡ ಸಹಾಯ ಮಾಡಿದ್ದೆ ನಾನೊಬ್ಬ ಶಾಸಕನಾಗಿ. ಹಾಗಾಗಿ ಇವತ್ತು ಇದೆಲ್ಲದೂ ಕೂಡ ದೈವ ಕೃಪೆ ಈ ಕಾರ್ಯಕ್ರಮ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಇದೆಲ್ಲ ಇಷ್ಟೆಲ್ಲ ಹೇಳಿದ್ಮೇಲೆ ನನಗೆ ಚಂದ್ರಶೇಖರ್ ಹೇಳ್ಬೇಕೀಗ, ನನಗೆ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾದ್ಮೇಲೆ ಈಗ ಸುಮಾರು ಎಷ್ಟು ಏಳ್ನೂರ ಐವತ್ತು ಜನ, ಆ ಏಳ್ನೂರ ಐವತ್ತು ಜನ ಗರ್ಭಿಣಿ ಹೆಣ್ಮಕ್ಳು ಬಂದಿದ್ದಾರೆ. ಅವ್ರನ್ನ ಕೂರಿಸಿ ಹೆಚ್ಚೆತ್ತು ಮಾತಾಡೋದ್ ಬೇಡ. ನಾನು ಒಂದು ಮಾತು ಹೇಳ್ತೀನಿ, ಯಾವುದೇ ಸಂದರ್ಭದಲ್ಲೂ ಕೂಡ ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಜನರಿಗೆ ಸಹಾಯ ಆಗ್ಬೇಕು ಅನ್ನೋದಾದ್ರೆ ಸಿರಾದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆಗ್ಬೇಕು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು. ಆಗ ಮಾತ್ರ ಇದು ಸಾಧ್ಯ ಆಗ್ತದೆ, ಇಡೀ ಜನಕ್ಕೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳ್ತೀನಿ, ಸುಮಾರು ಐವತ್ತು ಎಕರೆ ಜಾಗವನ್ನ ನಾನು ಇಟ್ಕೊಂಡಿದ್ದೇನೆ, ಯಾರಿಗೂ ಗೊತ್ತಿಲ್ಲ. ಐವತ್ತು ಕೋಟಿ, ಐವತ್ತು ಎಕರೆ ಜಾಗ ಅಂದ್ರೆ ಐವತ್ತು ಕೋಟಿ ಅಲ್ಲ, ನೂರು ಕೋಟಿ ರೂಪಾಯಿ ಬೆಲೆ ಮಾಡ್ತಕ್ಕಂಥ ಜಾಗ. ಇಲ್ಲಿ ಕೂತಿರ್ತಕ್ಕಂಥ ಮುಖಂಡರು ಒಬ್ಬರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಎಲ್ಲಿದೆ ಅಂತ ಹೇಳಿ ಅಂತ ಜಾಗದಲ್ಲಿ ಇಟ್ಟಿದ್ದೇನೆ. ನನ್ನ ಉದ್ದೇಶ ಅಂತ ಹೇಳಿದ್ರೆ ಒಂದು ಮೆಡಿಕಲ್ ಕಾಲೇಜ್ ಮಾಡ್ಬೇಕು. ಮೆಡಿಕಲ್ ಕಾಲೇಜ್ ಅಂತಂದ್ರೆ ನನ್ನ ಇನ್ನೇನಕ್ಕೂ ಅಲ್ಲ, ಇವತ್ತು ನಮ್ಮ ತಾಯಂದಿರು ಸಹೋದರರು ಇರ್ತಾರಲ್ಲ, ಇವರೆಲ್ಲರೂ ಕೂಡ ಅವರಿಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಆರೋಗ್ಯವನ್ನ ಕಾಪಾಡೋದಕ್ಕೋಸ್ಕರ ಆ ರೀತಿಯಾದಂಥ ಮೂಲಭೂತ ಸೌಕರ್ಯ ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಹೆಚ್ಚು ಮಾತಾಡಕ್ ಹೋಗುದಿಲ್ಲ. ಯಾಕಂದ್ರೆ ಈಗ ನಿಮ್ಮನ್ನಾಗೆ ನಿಮಗೆ ಇವತ್ತು ಅದೇ ಇದು ಸಾಮೂಹಿಕವಾಗಿ ಮಾಡ್ತಾ ಇರ್ತಕ್ಕಂಥ ಶ್ರೀಮಂತ ಕಾರ್ಯಕ್ರಮ, ಇದೊಂದು ವಿಶೇಷವಾದಂತ ಕಾರ್ಯಕ್ರಮ. ಇದಕ್ಕೆಲ್ಲ ಅಧಿಕಾರಿಗಳು ಕೂಡ ಇವತ್ತು ನೀವು ಬಂದಿದ್ದೀರಿ. ಇಂಥ ಕಾರ್ಯಕ್ರಮಗಳನ್ನ ಮಾಡ್ಬೇಕು. ಆಮೇಲೆ ಎಲ್ಲ ಒಂದ್ ಕಡೆಗೆ ವಿಶೇಷವಾದಂತ ಗಮನ ಸಿರಾ ಕಡೆಗೆ ಇರ್ಬೇಕು ನಿಮ್ಗೆ. ಎಲ್ಲ ಒಂದು ಕಡೆ ನಮ್ಮ ಗುರಿ ಇರ್ತಕ್ಕಂಥದ್ದು, ನಾವು ಮುಂದೆ ಒಳ್ಳೆ ಜಾಗ ಕೊಡ್ತೇನೆ ಮೆಡಿಕಲ್ ಕಾಲೇಜ್ ಮಾಡೋದಕ್ಕೆ ಎಲ್ಲ ರೀತಿಯಾದಂತ, ಅಥವಾ ಮೆಡಿಕಲ್ ಕಾಲೇಜಿನ ಮುಂಚೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನ ಮಾಡೋದಕ್ಕೆ ನೀವೊಂದು ಪ್ರಪೋಸಲ್ ಹಾಕಿ, ಬಹುಶಃ ಇವತ್ತು ನೂರು ಕೋಟಿ ಕೊಟ್ಟರು ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂತ ಜಾಗವನ್ನು ಇಟ್ಟಿದ್ದೇನೆ ಅನ್ನೋದ್ರ ಜೊತೆಗೆ ಇನ್ನು ಕೇವಲ ಹದಿನೈದು ದಿವಸದಲ್ಲಿ ನಮಗೆ ತುಮಕೂರಿನ ಸಿರಾದಲ್ಲಿ ರೈಲಿನ ಕೆಲಸನೂ ಕೂಡ ಪ್ರಾರಂಭ ಆಗ್ತಾ ಇದೆ. ರೈಲಿನ ಕೆಲಸ ಆ ರೈಲಿಗೆ ಇಲ್ಲಿವರೆಗೆ ಖರ್ಚಾಗಿರ್ತಕ್ಕಂಥದ್ದು ಅಂತಂದ್ರೆ ಒಂದು ಸಾವಿರ ಕೋಟಿ, ಒಂದು ಸಾವಿರ ಕೋಟಿ ಕೆಲಸ. ಇನ್ನೊಂದು ಹದಿನೈದು ದಿವಸದಲ್ಲಿ ಸೋಮಣ್ಣ ಮಂತ್ರಿಗಳು ಬರ್ತಾರೆ. ಇಲ್ಲೇ ಕೆಲಸನೂ ಕೂಡ ಪ್ರಾರಂಭ, ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಒಂದು ಸಾಂಕೇತಿಕವಾದಂತಹ ತಾವರೆಕೆರೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ತಾವರೆಕೆರೆ ಅಂದ್ರೆ ಇತಿಹಾಸದಲ್ಲಿ ಬರೀತಕ್ಕಂಥ ದಿನಗಳಾಗಿದೆ. ಈ ಈ ಕಾರ್ಯಕ್ರಮಕ್ಕೆ ಎಲ್ಲದಕ್ಕೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮಕ್ಕೆ ಪ್ರೇರೇಪಣೆ ಆಗಿರ್ತಕ್ಕಂಥದ್ದು ಜನರ ಉತ್ಸಾಹ, ಜನರ ಸಹಕಾರ, ಜನರ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಬಹುಶಃ ಈ ತಾಲೂಕಿನ ಭವಿಷ್ಯವನ್ನ ಬೇ- ಬೇರೆ ರೀತಿಯಲ್ಲಿ, ನಮ್ಗೆ ಈ ಸರಿ ಮಳೆ ಬರಲಿಲ್ಲ, ನಿನ್ನೆ ಮೊನ್ನೆ ಮಾತ್ರ ಮಳೆ ಬಂತು. ಆದ್ರೂ ಕೂಡ ಒಂದು ಒಂದು ತಿಂಗಳಿಂದ ಹೇಮಾವತಿ ನೀರು ನಿರಂತರವಾಗಿ ಹರಿತಾ ಇದೆ. ಈಗಾಗಲೇ ಕೆರೆ ಅರ್ಧ ಮುಕ್ಕಾಲು ತುಂಬುವಂತ ಮಟ್ಟಕ್ಕೆ ಬಂದಿದೆ. ನಮ್ಗೊಂದೊಂದು ರೀತಿಯಲ್ಲಿ ದೇವರು ಕೈ ಕೊಟ್ಟರು ಹೇಮಾವತಿ ತಾಯಿ ಅಂತ ಕೈ ಕೊಡೋದಿಲ್ಲ ನಮ್ಗೆ ಯಾವತ್ತೂ ಕೂಡ. ಇಪ್ಪತ್ಮೂರು ವರ್ಷಗಳಿಂದ ನಿರಂತರವಾಗಿ ಇವತ್ತು ನಮ್ಮನ್ನ ಬಾಯಾರಿಕೆಯನ್ನ ನಿವಾರಿಸ್ತಕ್ಕಂಥದ್ದು. ನಮ್ಮ ತಾಲೂಕಿಗೆ ಹೆಣ್ಣು ಕೊಡ್ತಿರ್ಲಿಲ್ಲ ಯಾರು, ಯಾರು ಹೆಣ್ಣು ಕೊಡ್ತಿರ್ಲಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ ಅಂತ ಹೇಳಿ. ಇಪ್ಪತ್ಮೂರು ವರ್ಷದಿಂದ ಆ ನೀರಿನ ಬೆಲೆ ಅಂತಕ್ಕಂಥದ್ದೇ ಗೊತ್ತಿಲ್ಲ. ಶೋಧಿಸಿದಂತ ನೀರನ್ನ ಕೊಡುವಂತ ಕೆಲಸವನ್ನು ಮಾಡೋದ್ರ ಜೊತೆಗೆ ಈಗಾಗಲೇ ನಾನು ಅಧಿಕಾರಿಗಳಲ್ಲಿ ಹೇಳಿ ನಾನು ಮಾಡ್ತಾ ಇದ್ದೇನೆ. ಇಡೀ ನಮ್ಮ ತಾಲೂಕಿಗೆ ಮೂರು ನದಿಗಳಲ್ಲಿ ನೀರು ಬರ್ತಾ ಇದೆ. ಒಂದು ಕಡೆ ಹೇಮಾವತಿ ಬಂದಿದೆ, ಇನ್ನೊಂದ್ ಕಡೆ ಭದ್ರಾ ಬರ್ತಾ ಇದೆ, ಎತ್ತಿನೊಳೆ ಬರ್ತಾ ಇದೆ. ಎತ್ತಿನೊಳೆ ನೀರನ್ನ, ಕುಡಿಯ ನೀರಿನ ಯೋಜನೆಗೆ ನಾನು ದೆಹಲಿನಲ್ಲಿ ಕೂತು ಯೋಚನೆ ಮಾಡಿ ಒಂದು ಯೋಜನೆಯನ್ನು ಮಾಡ್ತಿದ್ದೀನಿ. ಸುಮಾರು ಐನೂರು ಕೋಟಿ ರೂಪಾಯಿ ಖರ್ಚಾಗ್ತದೆ. ಪ್ರತಿಯೊಂದು ಹಳ್ಳಿಗೂ ಕೂಡ ಶೋಧಿಸಿದಂತ ನೀರು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ಮಾಡಿದ್ದೇನೆ. ಅದಕ್ಕೆ ಇವತ್ತು ಚೌಡೇಶ್ವರಿ ಐಶ್ವರ್ಯ, ದುರ್ಗಮ್ಮನ ಆಶೀರ್ವಾದ, ಜನರ ಸಹಕಾರ ಇದ್ರೆ ಅದು ಹಾಗೆ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಯಾವ ಹುದ್ದೆನೂ ಬೇಡ ಅಂತ ಹೇಳಿ ನಾನು ದೆಹಲಿಗೆ ಹೋಗ್ತೀನಿ ಅಂತೇಳಿ ದೆಹಲಿಗೆ ಹೋಗಿ ಇವತ್ತಿಗೆ ಈ ರೀತಿಯಾದಂಥ ಕಾರ್ಯಕ್ರಮಗಳ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಹೇಳಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.